ಹೇಳಿ ನೀವೇ ಹೇಳ್ರಿ ಅವೈಲಬಲ್ ಅಫೆನ್ಸು ಅಲ್ಲ ನಾನ್ ಅವೈಲಬಲ್ ಅಫೆನ್ಸ್ ಸೆವೆನ್ ಇಯರ್ಸ್ ಇಂಪ್ರೀಜನ್ಮೆಂಟ್ ಇದೆ ಏನು ಬಿಟ್ಬಿಡೋದ ಎಮ್ ಎಲ್ ಎ ಅಂತ ಎಂತ ಬಿಟ್ಬಿಡೋದು ಎರಡು ಎರಡು ಐ ಆರ್ ಇದಾವ ಎರಡು ದಿನ ಗಲಾಟೆ ಮಾಡಿದ್ದಾರೆ ಪೊಲೀಸ್ನವ್ರ ಹಾಗಾದ್ರೆ ಎಮ್ ಎಲ್ ಎ ಆದರೆ ಪೊಲೀಸ್ನವ್ರಿಗೆ ಮೇಲೆ ಗಲಾಟೆ ಮಾಡ್ಬೋದಾ ಯಾರು ಪರವಾಗಿ ಗಲಾಟೆ ಮಾಡಿರೋದು ಸರ್ ದಾವಣಗೆರೆ ಸರ್ ಸರ್ ದಾವಣಗೆರೆ ಸರ್ ಸುದ್ದಿ ಚಾನಲ್ ಕ್ಷಣದ ಸುದ್ದಿಗಾಗಿ